ಸಿದ್ದರಾಮಯ್ಯ ಬಂದನಂದ್ರೆ ಮುಗ್ದೋಯ್ತು, ದೇಶ ಬರ್ಬಾರ್ ಆಗೋಗ್ತಾಯ್ತು. ಮಳೆ ಇಲ್ಲ, ಬೆಳೆ ಇಲ್ಲ, ಏನಿಲ್ಲ.
ನಮಗೆ ಪಿತ್ತ ನೆತ್ತಿಗೆ ಇರುತ್ತೆ. ನೋಡಿತಾ ಇಲ್ಲ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಂತ. ಇವ್ರು ಬಂದಮೇಲೆ ಯಾಕೆ ಶುರು ಆಯ್ತು ಇದೆಲ್ಲ? ಅವನೊಬ್ಬ ಪ್ರೈಮ್ ಮಿನಿಸ್ಟರ್ ಆಗ್ತಾನನ್ರಿ. ಯಾಕೆ ಕೇಳ್ತಾರೆ ಆ ರಾಹುಲ್?
ಅವನೇ ಎಲ್ಲಿ ಉದ್ಧಾರ ಮಾಡ್ತಾನೆ ಎಲ್ಲ.
ಅವ್ನಿಗೆ ABCD ಗೊತ್ತಿಲ್ಲ, ಅವ್ನು ಹೋಗಿ ಹೋಗಿ ನೀವು ಕೇಳ್ತಾ ಇದ್ದೀರಲ್ಲ.
ದುಡ್ಡು ಅಧಿಕಾರ ಬೇಕು, ದುಡ್ಡು ಬೇಕು ಅಂತಂದು ಕೊಳ್ಳೆ ಬಡ್ಕೊಂಡು ಕೂತ್ಕೊಂಡವ್ನೆ ಎಲ್ಲ ಅವನು. ಎಲ್ಲ ಪುಕ್ಷಟೆ ಕೊಡ್ತೀವಿ, ಫ್ರೀ ಕೊಡ್ತೀವಿ, ಮಾಡ್ತೀವಿ ಅಂದ್ರೆ ಏನು?
ಉಗ್ಗಿರಿ ಆ ಗ್ಯಾರಂಟಿ ಯೋಜನೆ ಈ ಕಡೆ ಕಿತ್ಕೊಂಡ್ರೆ ಆ ಕಡೆ ಕೊಡ್ತಾರೆ, ಅವ್ರ ಕೈಯಿಂದ ಕೊಡ್ತಾ ಇದ್ದಾರೆ. ಯಾರನ್ನೋ ತರಳೆ ಅಂತಂದು ಇಲ್ಲಿ ಸುಮ್ಮನೆ ಅವ್ನು ಬೇಕಾ ಇವನು ಬೇಕಾ ಅಂತ ಕೇಳಬೇಕು. ಇವರೆಲ್ಲ ಲೀಡರ್ಸ್ ಏನ್ರಿ ಹೋದ್ರೆ ಅಲ್ಲಿ? ಅವ್ನಿಗೆ ಏನಿದೆ? ಒಂದು MP ಆಗಿ ಯಾವುದೋ ಮಿನಿಸ್ಟರ್ ಆಗಿದ್ದಾನ, CM ಆಗಿದ್ದಾನ, ಅದೇ ನಾಲ್ಕು ಜನರ ಬೆರಿತಾನ, 1 ಲಕ್ಷ ರೂಪಾಯಿ ಕೊಡ್ತಾನಂತೆ ಹೆಂಗಸ್ರಿಗೆಲ್ಲ. ಎಲ್ಲಿಂದ ತಂದು ಕೊಡ್ತಾನೆ? ಅಪ್ಪ ಅಮ್ಮ ಎಲ್ಲ ಹೊಸಿ ಹೊಟ್ಟಿದ್ದ ಖಜಾನೆ, ಇನ್ನು ನಾವು ಹೊಡಿಬೇಕಷ್ಟೇ, ಬೇಕಾಗಿರೋದು ದೇಶ ಮಾರ್ಕೊಂಡು ಹೋಗ್ಬಿಡ್ತಾನೆ.
ಮೀನಾಕ್ಷಿ, 2000 ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.